ರೈಸ್ ಮನಿ ಇಟ್ಕೊಂಡು ಒಂದು ಕಾಸ್ಟ್ ನಡೆಯುತ್ತೆ ಇಡೀ ವಾರ ಹೇಗಿತ್ತು ಅಲ್ಲಿ ನಡೆದಂತ ಪ್ರೊಸೀಜರ್ ನನ್ಗೆ ಐ ವಾಸ್ ನಾಟ್ ಓಕೆ ಎಲ್ಲೋ ಒಬ್ಬನು ಕೆಳಗೆ ಹಾಕಬೇಕು ಅಂತ ಬೇರೆಯವ್ರನ್ನ ನೋಟಿಸ್ ಮಾಡಿದೆ ಅವ್ರ ಮೇಲೆ ಹೋಗ್ತಾನೆ ಹೋದ್ರು ನಾನು ಬರೀ ಮಾತಾಡ್ಕೊಂಡು ಮಾತ್ರನೇ ಇಲ್ಲಿವರೆಗೂ ಬಂದಿದ್ದೀನಿ ಅಂತ ಕೆಲವ್ರಿಗೆ ಅನ್ಸುತ್ತೆ ಪಾಯಿಂಟ್ಲೆಸ್ ಆರ್ಗ್ಯುಮೆಂಟ್ಸ್ ಆರ್ಗ್ಯುಮೆಂಟ್ಸೇ ನಡೆಯೋದು ಸರ್ ಇಟ್ ಜಸ್ಟ್ ಲುಕ್ ಲೈಕ್ ಎಲ್ಲರೂ ಬೆಸ್ಟ್ ಆಗ್ತಿದ್ದು ಬರೀ ಈಗ ನನ್ನ ತಟ್ಟೆಯಲ್ಲಿ ಊಟ ಇಲ್ಲಾದರೂ ಪರವಾಗಿಲ್ಲ ಪಕ್ಕದವ್ರು ಊಟ ಮಾಡಬಾರ್ದು ಮಾಡುದ ಕಥೆ ಕಿಚ್ಚಿನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ ಪ್ರೈಸ್ ಮನಿ ಇಟ್ಕೊಂಡು ಒಂದು ಟಾಸ್ಕ್ ನಡೆಯುತ್ತೆ ಇಡೀ ವಾರ ಹೇಗಿತ್ತು ಅಲ್ಲಿ ನಡೆದಂತ ಪ್ರೊಸೀಜರ್ ನನ್ಗೆ ಐ ವಾಸ್ ನಾಟ್ ಓಕೆ ಎಲ್ಲೋ ಒಬ್ಬನ ಕೆಳಗೆ ಹಾಕಬೇಕು ಅಂತ ಬೇರೆಯವ್ರನ್ನ ನೋಟಿಸ್ ಮಾಡಿದೆ ಅವ್ರ ಮೇಲೆ ಹೋಗ್ತಾನೆ ಹೋದ್ರು ನಾನು ಬರೀ ಮಾತಾಡ್ಕೊಂಡು ಮಾತ್ರನೇ ಇಲ್ವರೆಗೂ ಬಂದಿದ್ದೀನಿ ಅಂತ ಕೆಲವ್ರಿಗೆ ಅನ್ಸುತ್ತೆ ಪಾಯಿಂಟ್ಲೆಸ್ ಲೆಸ್ ಆರ್ಗ್ಯುಮೆಂಟ್ಸ್ ನಡೆಯೋದು ಸರ್ ಇಟ್ ಜಸ್ಟ್ ಲುಕ್ ಲೈಕ್ ಎಲ್ಲಾರು ಯು ಮೆಸ್ಟ್ ಇಟ್ ಅಪ್ ಕಾಣಿಸಿದ್ದು ಬರೀ ಈಗ ನನ್ನ ತಟ್ಟೆಯಲ್ಲಿ ಊಟ ಇಲ್ಲಾದ್ರೂ ಪರವಾಗಿಲ್ಲ ಪಕ್ಕದವ್ರು ಊಟ ಮಾಡಬಾರದು ಕಥೆ ಕಿಚನ್ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ ಪ್ರೈಸ್ ಮನಿ ಇಟ್ಕೊಂಡು ಒಂದು ಕಾಸ್ಟ್ ಸಡಿಯುತ್ತೆ ಇಡೀ ವಾರ ಹೇಗಿತ್ತು ಅಲ್ಲಿ ನಡೆದಂತ ಪ್ರೊಸೀಜರ್ ನನ್ಗೆ ಐ ವಾಸ್ ನಾಟ್ ಓಕೆ ಎಲ್ಲೋ ಒಬ್ಬನ ಕೆಳಗೆ ಹಾಕ್ಬೇಕು ಅಂತ ಬೇರೆಯವ್ರನ್ನ ನೋಟಿಸ್ ಮಾಡಿದೆ ಅವ್ರ ಮೇಲ್ ಹೋಗ್ತಾನೆ ಹೋದ್ರು ನಾನು ಬರೀ ಮಾತಾಡ್ಕೊಂಡು ಮಾತ್ರನೇ ಇಲ್ಲಿವರೆಗೂ ಬಂದಿದ್ದೀನಿ ಅಂತ ಕೆಲವ್ರಿಗೆ ಅನ್ಸುತ್ತೆ ಪಾಯಿಂಟ್ಲೆಸ್ ಆರ್ಗ್ಯುಮೆಂಟ್ಸ್ ಆರ್ಗ್ಯುಮೆಂಟ್ಸೇ ನಡೆಯೋದು ಸರ್ ಇಟ್ ಜಸ್ಟ್ ಲುಕ್ ಲೈಕ್ ಎಲ್ಲರೂ ಬೆಸ್ಟ್ ಇತ್ತಿದ್ದು ಬರೀ ಈಗ ನನ್ನ ತಟ್ಟೆಲ್ಲಿ ಊಟ ಇಲ್ಲಾದರೂ ಪರವಾಗಿಲ್ಲ ಪಕ್ಕದವರು ಊಟ ಮಾಡಬಾರ್ದು ಕಥೆ ಕಿಚ್ಚಿನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ